Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ. ಇವತ್ತಿನ ಟಾಪಿಕ್ ಪ್ರೀತಿಯಲ್ಲಿ ನಿಮ್ಮ person real true deep feelings ಏನಿದೆ ನೋಡೋಣ. ಯಾರಿಗೆ ಡಿಸೆಂಬರ್ ಫಸ್ಟಿಂದ I am amazing ಅನ್ನುವಂಥ ಕ್ಲಾಸ್ ಜಾಯಿನ್ ಆಗೋ ಇಂಟ್ರೆಸ್ಟ್ ಇದೆಯೋ, ತ್ರಿಬಲ್ ನೈನ್ ರುಪೀಸ್ ಪ್ರೈಸ್ ಇದೆ. what's up ನಂಬರ್ಗೆ ಮೆಸೇಜ್ ಮಾಡಿ. ಇದರಲ್ಲಿ ಸಾಕಷ್ಟು ಅಡ್ವಾನ್ಸ್ ಟೆಕ್ನಿಕ್ಸ್ನ ನಾನು ಹೇಳ್ಕೊಡ್ತೀನಿ. ಇದರಿಂದ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗೋದಕ್ಕೆ ಯಾರಿಂದನೂ ಸ್ಟಾಪ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೆಕ್ಸ್ಟ್ ಡಿಸೆಂಬರ್ ಫಸ್ಟಿಂದ twenty one days money manifestation ಕ್ಲಾಸ್ನ ಶುರು ಮಾಡಿದ್ದೀನಿ. ಸೊ ಇದಕ್ಕೆ price three thousand rupees. Interest ಇರೋರು what's up ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಿ. ಆ್ಯಂಡ್ ಆಲ್ರೆಡಿ ನಾನು ಬೇರೆ ಕ್ಲಾಸಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ, ನೀವು ಅದನ್ನು ವಾಚ್ ಮಾಡ್ಕೋಬಹುದು. ಅದೆಲ್ಲ ಬೇರೆ ಕ್ಲಾಸ್. ಸೊ ನಿಮ್ಗೆ ಇಂಟ್ರೆಸ್ಟ್ ಇರುವಂಥವ್ರು ಜಾಯಿನ್ ಆಗಬಹುದು. ಇವತ್ತಿನ ಈ ಟಾಪಿಕ್ ರೀಡ್ ಮಾಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಇರಿ, ಅವ್ರ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನು ತ್ರೀ ಟೈಮ್ಸ್ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. Thank you. S, ಈ ವ್ಯಕ್ತಿ ತುಂಬಾ ರೊಮ್ಯಾಂಟಿಕ್ ಯೋಚನೆಗಳನ್ನು ಮಾಡ್ತಿದ್ದಾರೆ. ನಿಮ್ಮನ್ನು ನೆನಪಿಸ್ಕೊಳ್ತಾ ಇವರಿಗೆ ಒಂದು ರೊಮ್ಯಾಂಟಿಕ್ ಯೋಚನೆಗಳು, ನಿಮ್ಮ ಬಗ್ಗೆ ಆದಷ್ಟು ಪ್ರೀತಿಯ ಭಾವನೆಗಳು ಬರ್ತಾ ಇದೆ. ನೋಡ್ಬೋದು ನೀವು. <laughs> ಸೊ ಎಕ್ಸೈಟೆಡ್ ನಿಮ್ಮನ್ನು ನೋಡೋದಕ್ಕೆ, ನಿಮ್ಮನ್ನು ಮೀಟ್ ಆಗೋದಕ್ಕೆ, ನಿಮ್ಮ ಜೊತೆ ಮಾತಾಡೋದಕ್ಕೆ ಎಕ್ಸೈಟ್ಮೆಂಟ್, ತುಂಬ ಎಕ್ಸೈಟ್ ಆಗಿದ್ದಾರೆ ಆ ವ್ಯಕ್ತಿ. ಪ್ರತಿದಿನ ಪ್ರತಿ ಕ್ಷಣ ಅಂದರೆ ಅವರು ನೀವಿರೋದಕ್ಕೆ ಖುಷಿಯಾಗಿದ್ದೀನಿ ಅಂತ ಅವ್ರು ತುಂಬ ಸತಿ ಹೇಳ್ಕೊಂಡಿದ್ದಾರೆ. ನೋಡ್ಬೋದು ನೀವು. ಆ ವ್ಯಕ್ತಿ ಹೇಳ್ಕೊಂಡಾಗೆಲ್ಲ ನಿಮ್ಗೆ ಅನ್ನಿಸ್ತಾ ಇರತ್ತೆ, ಏ ಸುಮ್ಮನೆ ಹೇಳ್ತಾ ಇದ್ದೀರಾ ನೀವು, ಇದು ನಿಜಾನಾ ಸುಳ್ಳ ಈ ಥರ. ದಿನ ಅವರಿಗೆ ನಿಮಗೆ ಫೋನ್ ಮಾಡುವಾಗ ಒಂದು ರೀತಿ ಏನೋ ಖುಷಿ, ಏನೋ ಒಂದು ಸಮಾಧಾನ, ಈ ರೀತಿಯಾಗಿ ಅವ್ರು ನಿಮಗೆ ಫೋನ್ ಮಾಡ್ತಿರ್ತಾರೆ. ಅವಾಗವಾಗ ಕಾಲ್ ಮಾಡಿ ಮೆಸೇಜ್ ಮಾಡಿ ಮಾತಾಡ್ತಾ ಇರ್ತಾರೆ. ನಿಮ್ಮ ಹತ್ರ I love you ಅಂತ ಡೈರೆಕ್ಟಾಗಿ ಹೇಳ್ದಲೇ ಇದ್ರೂ ಅವ್ರ ಪ್ರೀತಿನ ಒಂದು ಕೇರಿಂಗಲ್ಲಿ ಅಥವಾ ಒಂದು ಟೆಕ್ಸ್ಟ್ ಮೆಸೇಜ್ ಮಾಡೋದ್ರಲ್ಲಿ ಅಥವಾ ಒಂದು ಕಾಲ್ ಮಾಡೋದ್ರಿಂದ ಅವ್ರು ವ್ಯಕ್ತಪಡಿಸ್ತಾರೆ. ಅವ್ರು ಹೇಳಿದ್ದಾರೆ, ನೀನು ತುಂಬ ಇನ್ನೋಸೆಂಟ್, ತುಂಬ ಮುಗ್ಧ ಮನಸ್ಸು ನಿಮ್ಮದು, ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತೀರಾ ಅಂತ.
ಇನ್ನು ಕೆಲವೊಂದು ಕೇಸಲ್ಲಿ ಈ ವ್ಯಕ್ತಿ ಒಳ್ಳೆಯ ಹುದ್ದೆಯಲ್ಲಿ ಇದ್ದಾರೆ, ಗೌರ್ಮೆಂಟ್ ಜಾಬ್ ಆಗಿರಬಹುದು, ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಆಗಿರಬಹುದು, ಸಮ್ ಅಂದರೆ ಒಂದು ಒಳ್ಳೆಯ ಪೊಸಿಷನ್, ಒಳ್ಳೆಯ ಹಣ ಸಂಪಾದನೆ ಮಾಡುವ ಇದರಲ್ಲಿ ಅವರು ಇರುವಂಥದ್ದು. ಸೊ ಹಾಗಾಗಿ ಅವರ ಸುತ್ತ ಜನ ಇರ್ತಾರೆ, ಅವ್ರ ಸುತ್ತ ಡಿಸ್ಟ್ರ್ಯಾಕ್ಷನ್ಸ್ ಇರುತ್ತೆ. ಎಕ್ಸಾಕ್ಟ್ಲಿ ನೀವು ಮೆಸೇಜ್ ಮಾಡಿದಾಗ ಅವ್ರ ಕಡೆಯಿಂದ ರಿಪ್ಲೈ ಬರ್ದಲೇ ಇರಬಹುದು, ಅಥವಾ ಅವರು ಇಮಿಡಿಯೇಟ್ ರಿಯಾಕ್ಷನ್ ಕೊಡ್ದಲೇ ಇರಬಹುದು, ಅಥವಾ ನಿಮ್ಮ ಕಾಲ್ನ ಕಟ್ ಮಾಡುವಂಥದ್ದಾಗಿರಬಹುದು, ರಿಸೀವ್ ಮಾಡದೇ ಇರುವಂಥದ್ದಾಗಿರ್ಬೋದು. ನಿಮ್ಗೆ ಅನ್ನಿಸ್ತಾ ಇರುತ್ತೆ ನನ್ನ ಎಲ್ಲರೂ ಇದ್ದಾಗ ಅಥವಾ ಫ್ರೆಂಡ್ಸ್ ಜೊತೆಗಿದ್ದಾಗ ಇಗ್ನೋರ್ ಮಾಡ್ತಾರೆ ಅಂತ. ಬಟ್ ಆ ವ್ಯಕ್ತಿ ಒಂದು ಪೊಸಿಷನ್ ಅಥವಾ ಒಂದು ಜಾಬ್, ಅವರ ಒಂದು ಘನತೆ ಏನಿದೆಯೋ ಆ ಟೈಮ್ ಆ ಒಂದು ಇದರಲ್ಲಿ ಈ ಥರದ ಕಾಲ್ನ ಅಟೆಂಡ್ ಮಾಡೋದಕ್ಕೆ ಅವ್ರಿಗೊಂದು ಸ್ವಲ್ಪ ಮುಜುಗರ ಅಂತ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಒಂದು ಸತಿ ನೀವು ಬೇಜಾರಾದಾಗ ಅಥವಾ ಏನೋ ಒಂದು ಫೇಲ್ಯೂರ್ ಆದಾಗ ಈ ವ್ಯಕ್ತಿ ಹತ್ರ ನೀವು ಹೇಳ್ಕೊಂಡಿದ್ರಿ, ಈ ಥರ ಆಗಿದೆ ಅಥವಾ ಈ ಥರ ನಂಗೆ ಮೋಸ ಆಗಿದೆ ಅಥವಾ ಈ ಥರ ಆಗಿದೆ ಅಂತ. ಈ ವ್ಯಕ್ತಿ ಅದನ್ನು ಪ್ರಾಸ್ಪೆಕ್ಟಿವ್ ಅಂದರೆ ಅವರು ನೋಡೋ ರೀತಿಯೇ ಬೇರೆ ಆಗಿತ್ತು. ಅಂದರೆ ನೀವು ನೀವು ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ಅದು ನಿಮ್ಮ ಫಾಲ್ಟ್ ಅಲ್ಲ, ಸೊ ನಿಮ್ಮನ್ನು ಪ್ರೀತಿ ಮಾಡಿದರೆ ಅಥವಾ ಆ ವ್ಯಕ್ತಿಗೆ ಯೋಗ್ಯತೆ ಇದ್ದರೆ ಅವ್ರು ನಿಮ್ಮ ಜೊತೆಗಿರ್ತಾರೆ, ಅಥವಾ ಈಗಿರೋ ವ್ಯಕ್ತಿಗೆ ನಿಮ್ಮನ್ನು ಪ್ರೀತಿ ಮಾಡಬೇಕು ಅಥವಾ ನಿಮ್ಮ ಜೊತೆಗಿರಬೇಕು ಅಂದರೆ ಅವ್ರು ಹೇಗಾದರೂ ಇದ್ದೇ ಇರ್ತಾರೆ, ಹೋಗೋರನ್ನ ತಡಿಬಾರ್ದು, ಅಥವಾ ಈಗ ಆಗಿ ಹೋಗಿರೋ ವಿಷಯದ ಬಗ್ಗೆ ನೀವು ತುಂಬ ಯೋಚನೆ ಮಾಡಬೇಡಿ, ಆರೋಗ್ಯದ ಬಗ್ಗೆ ಗಮನ ಹರಿಸಿ ಅಂತ ಈ ವ್ಯಕ್ತಿ ನಿಮ್ಗೆ ಹೇಳಿರುವಂಥದ್ದಿದೆ, ಅಡ್ವೈಸ್ ಮಾಡಿರುವಂಥದ್ದಿದೆ. ನಿಮ್ಮದು ಲೇಟ್ ನೈಟ್ ಅಥವಾ ಲೇಟ್ ಈವ್ನಿಂಗ್ ಡಿಸ್ಕಷನ್ ಜಾಸ್ತಿ ಆಗುತ್ತೆ ಅನಿಸುತ್ತೆ. ಫೋನ್ ಕಾಲಲ್ಲಾಗಿರ್ಬೋದು, ಟೆಕ್ಸ್ಟ್ ಮೆಸೇಜಲ್ಲಾಗಿರ್ಬಹುದು, ಮೇ ಬಿ ಆವಾಗಲೇ ಟೈಮ್ ಸಿಗೋದು ಅಂತ ಅನಿಸುತ್ತೆ. ಈ ವ್ಯಕ್ತಿ ಅಷ್ಟೊಂದು ಏನಂತಾರೆ ಎಕ್ಸ್ಪ್ರೆಸಿವ್ ಅಲ್ಲ. ನಿಮ್ಗೆ ಅನ್ನಿಸ್ತಾ ಇರುತ್ತೆ ನಾನು ಏನು ಕೇಳ್ತೀನಿ ಅದಕ್ಕೆ ಮಾತ್ರ ಆನ್ಸರ್ ಮಾಡ್ತಾರಲ್ಲ ಇವರು, ಯಾವುದನ್ನು ಯಾಕೆ ಹೇಳ್ಕೊಳ್ಳೋದಿಲ್ಲ ಅಂತ ನಿಮಗೆ ಕಾಡುವಂಥ ಪ್ರಶ್ನೆ. ಎಸ್, ಯಾಕಂದರೆ ಈ ವ್ಯಕ್ತಿ ಎಕ್ಸ್ಪ್ರೆಸಿವ್ ಅಲ್ಲ. ಅವರಿಗೆ ಹಾರ್ಡ್ ವರ್ಕ್ ಮಾಡೋದು ಗೊತ್ತು, ಜನಗಳನ್ನ ಅರ್ಥ ಮಾಡ್ಕೊಳ್ಳೋದು ಗೊತ್ತು, ಹೆಲ್ಪ್ ಮಾಡೋದು ಗೊತ್ತು, ಬಟ್ ಅವ್ರ ವಿಷಯ ಅಂತ ಬಂದಾಗ ಅಷ್ಟೊಂದು ಎಕ್ಸ್ಪ್ರೆಸಿವ್ ಇಲ್ಲ ಅವರು. ಅವಾಗ ನಿಮ್ಗೆ ಅನಿಸ್ತಾ ಇರತ್ತೆ ನಾನೇ ಏನಾದರೂ ಮೇಲ್ಬಿದ್ದು ಪ್ರೀತಿ ಮಾಡ್ತಿದ್ದೀನ ಅಥವಾ ನಾನೇ ಓವರಾಗಿ ರಿಯಾಕ್ಟ್ ಮಾಡ್ತಿದ್ದೀನ, ಅವರಿಗೆ ಈ ಪ್ರೀತಿ ಬಗ್ಗೆ ಸೀರಿಯಸ್ನೆಸ್ ಇಲ್ವಾ ಅನ್ನುವಂಥದ್ದು ನಿಮ್ಗೆ ಅವಾಗವಾಗ ಕಾಡುವಂಥ ಪ್ರಶ್ನೆ.
ಈ ವ್ಯಕ್ತಿನ ನೋಡೋ ನೋಡಿದಾಗೆಲ್ಲ ನಿಮ್ಗೇನೋ ಒಂದು ಹೊಸ ಭಾವನೆಗಳು ಸೃಷ್ಟಿ ಆಗತ್ತೆ. ಈ ವ್ಯಕ್ತಿ ನೋಡಿದಾಗ ಕಾನ್ಫಿಡೆನ್ಸ್ ಹೆಚ್ಚಾಗತ್ತೆ ನಿಮಗೆ. ಹಾಗೆಯೇ ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ ನಿಮಗೆ, ನಿನ್ನ ನೋಡಿದಾಗ ಅಥವಾ ನಿನ್ನ ಮುಖ ನೋಡಿಕೊಂಡು ನಾನು ಯಾವುದಾದ್ರೂ ಕೆಲಸಕ್ಕೆ ಹೋದರೆ ನನಗೆಲ್ಲ ಒಳ್ಳೆಯದಾಗತ್ತೆ, ನನಗೆ ನೀನು ಸಿಕ್ಕಿರೋದೇ ಒಂದು ಲಕ್, I love you ಅಂತಲೂ ಆ ವ್ಯಕ್ತಿ ವ್ಯಕ್ತಪಡಿಸ್ತಾ ಇದ್ದಾರೆ ಭಾವನೆಗಳಲ್ಲಿ. ಮೇ ಬಿ ನಿಮ್ಮಿಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರಬಹುದು. ಸ್ಪೆಕ್ಟ್ ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು, ಇಬ್ಬರಲ್ಲೊಬ್ರು ಯಾರೋ ಸ್ಪೆಕ್ಸ್ ಹಾಕ್ಕೋತೀರ ಅಂತ ಅನಿಸುತ್ತೆ, ಸ್ಪೆಕ್ಟಿಕಲ್ಸ್ ಅಥವಾ ಕೂಲಿಂಗ್ ಗ್ಲಾಸ್ ಆ ವ್ಯಕ್ತಿ ಯೂಸ್ ಮಾಡುವಂಥದ್ದು ಇರ್ಬೋದು. ಅಗೇನ್ ಹೆಡ್ಸೆಟ್ ಇಲ್ಲಿ ನನಗೆ ಚಾನಲ್ ಆಗಿರುವಂಥದ್ದು. ಮೇ ಬಿ ಈ ಒಂದು ರೀಡಿಂಗ್ನೂ ನೀವು ಹೆಡ್ಸೆಟ್ ಹಾಕ್ಕೊಂಡೇ ಕೇಳ್ತಾ ಇರ್ಬೋದು, ಅಥವಾ ಟ್ರಾವೆಲ್ ಮಾಡ್ತಾ ಕೇಳ್ತಾ ಇರ್ಬೋದು, ನೋಡ್ತಾ ಇರಬಹುದು, ಅಥವಾ ನೀವು ಜಾಸ್ತಿ ಹೆಡ್ಸೆಟ್ ಹಾಕ್ಕೊಂಡು ಈ ವ್ಯಕ್ತಿ ಜೊತೆಗೆ ಮಾತಾಡ್ತೀರಾ ಅನ್ಸುತ್ತೆ, ಅಥವಾ ಆ ಆ ವ್ಯಕ್ತಿ ಹೆಡ್ಸೆಟ್ ಯೂಸ್ ಮಾಡ್ತಾರೆ ಅನ್ಸುತ್ತೆ ನಿಮ್ಮ ಜೊತೆಗೆ ಮಾತಾಡುವಾಗ. ಹೆಡ್ಸೆಟ್ ಇಲ್ಲಿ ನನಗೆ ಚಾನಲ್ ಆಗ್ತಿರೋಂಥ ಬ್ಲೂಟೂತ್ ಸಮಥಿಂಗ್. ಜೊತೆಗೆ ತುಂಬ ಸಾಂಗ್ಸ್ನ ಕೇಳುವಂಥವ್ರು ನೀವು. ಇದನ್ನು ನಿಮ್ಮ ವ್ಯಕ್ತಿ ಹೇಳಿದ್ದಾರೆ ನಿಮಗೆ, ಎಷ್ಟು ನೀನು ಸಾಂಗ್ಸ್ ಕೇಳ್ತೀಯಾ ಆ ಥರ ಈ ಥರ. ಆಮೇಲೆ ಮಾತಾಡುವಾಗೆಲ್ಲ ನೀವೇನಾದರೂ ಹೇಳುವಾಗ ಗಾದೆ ಪದಗಳನ್ನೆಲ್ಲ ಹೇಳೋದು, Kannada ಬಳಸೋದು ಆ ವ್ಯಕ್ತಿಗೆ ತುಂಬ ಇಷ್ಟ. ಅಥವಾ ನೀವು ಯಾವುದಾದ್ರೂ ಹಾಡನ್ನು ಹೋಲಿಸಿ ಆ ಪರಿಸ್ಥಿತಿಗೆ ಹೇಳುವಂಥದ್ದನ್ನು ಆ ವ್ಯಕ್ತಿಗೆ ಇಷ್ಟ. ನೀವು ಸ್ಯಾಡ್ ಸಾಂಗ್ ಕೇಳೋದು ಮತ್ತು ರೊಮ್ಯಾಂಟಿಕ್ ಸಾಂಗ್ ಕೇಳೋದು, ಈ ರೀತಿಯಾಗಿ ನಿಮ್ಮ ದಿನನ ನೀವು ಶುರು ಮಾಡುವಂಥದ್ದು, ಅಥವಾ ಮಧ್ಯೆ ಮಧ್ಯೆ ನೀವು ಸಾಂಗ್ ಕೇಳುವಂಥದ್ದು, ಅದು ಹಾಬಿನೋ ಅಥವಾ ನಿಮ್ಮ ರೂಢಿನೋ ಅದನ್ನು ನೀವು ಮಾಡ್ತೀರಾ. ಇನ್ನು ಆಧ್ಯಾತ್ಮಿಕ ರೀತಿಯಲ್ಲಿನೂ ಕನೆಕ್ಷನ್ ತುಂಬ ಸ್ಟ್ರಾಂಗ್ ಇದೆ ನಿಮ್ಮಿಬ್ಬರದ್ದು, ಆಧ್ಯಾತ್ಮಿಕವಾಗಿಯೂ ರೆಸ್ ರೆಸ್ಪೆಕ್ಟ್ಫುಲ್ಲಾಗಿ, ಅಂದರೆ ಯಾವುದೋ ಕಾಮನ್ ದೇವರು ಅಥವಾ ಯಾವುದೋ ಒಂದು ಕಾಮನ್ ಗುರುನ ನೀವು ಫಾಲೋ ಮಾಡುವಂಥದ್ದು. ಎಷ್ಟೋ ಸತಿ ಈ ವ್ಯಕ್ತಿ ಹೇಳಿದ್ದಾರೆ, ನನಗೆ ಯಾವುದೇ ವಸ್ತು ಮೇಲೆ ಆಸೆ ಇಲ್ಲ, ನನಗೆ ವ್ಯಕ್ತಿ ಮೇಲೆ ಆಸೆ, ಅಂದರೆ ವ್ಯಕ್ತಿ ನನಗೆ ಬೇಕು ಅನ್ನೋದನ್ನು ತುಂಬ ಸತಿ ಆ ವ್ಯಕ್ತಿ ಹೇಳಿದ್ದಾರೆ ನಿಮ್ಮ ಹತ್ರ. ಎಷ್ಟೊಂದು ಸತಿ ನೀವು ಜಗಳ ಮಾಡಿಕೊಂಡಾಗ, ಬೇಜಾರು ಮಾಡಿಕೊಂಡಾಗ ಹೇಳ್ತಾ ಇರ್ತೀರ, ನಾನು ನಿನ್ನ ಬಿಟ್ಟು ದೂರ ಹೋಗ್ತೀನಿ, ನನ್ನ ನೀನು ಮರ್ತು ಬಿಡು, ಅಥವಾ ನಾನು ನಿನ್ನ ಜೀವನದಲ್ಲಿ ಇರೋಕ್ಕಾಗೋದಿಲ್ಲ, ಈ ಥರ ಎಲ್ಲ ಹೇಳಿದಾಗ ಆ ವ್ಯಕ್ತಿ ತುಂಬ ಟೆನ್ಷನ್ ಆಗ್ತಾರೆ, ತುಂಬ ಅಗ್ರೆಸಿವ್ ಆಗ್ತಾರೆ, ಕೆಟ್ಟ ಮಾತು ಬೈತಾರೆ, ಆಮೇಲೆ ನಿಮ್ಮ ನಿಮಗೆ ಇಲ್ಲದೆ ಇರೋ ಕ್ವಶನ್ ಎಲ್ಲ ಕೇಳಿ ನಿಮ್ಮನ್ನು ಕನ್ಫ್ಯೂಸ್ ಮಾಡ್ತಾರೆ.
ಅದಾದಮೇಲೆ ಸ್ವಲ್ಪ ದಿನ ಆದಮೇಲೆ ಮತ್ತೆ ಅವರು ಮುಂಚೆಗಿಂತ ಜಾಸ್ತಿ ಪ್ರೀತಿನ ತೋರಿಸುವಂಥದ್ದು ಅಥವಾ ನನ್ನ ತಪ್ಪಾಯಿತು ಅಂತ ಅವರು ಕೇಳ್ಕೊಳ್ಳುವಂಥದ್ದು, ಇದರಿಂದ ಏನಾಗುತ್ತೆ, ಮತ್ತೆ ನಿಮ್ಮ ಒಂದು ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗ್ತಾ ಇರುವಂಥದ್ದು, ಸ್ಟ್ರಾಂಗ್ ಆಗಿರುವಂಥದ್ದಾಗಿದೆ. ಇನ್ನೂ ನಿಮ್ಗೆ ಅನಿಸ್ತಾ ಇರುತ್ತೆ, ಈ ವ್ಯಕ್ತಿನ ನಾನು ಅರ್ಥ ಮಾಡ್ಕೋಬೇಕು, ಇನ್ನೂ ಅರ್ಥ ಮಾಡ್ಕೊಳ್ಳೋದು ತುಂಬ ಇದೆ. ಹೌದು, ಎಸ್, ಈ ವ್ಯಕ್ತಿ ಒಂದು ರೀತಿ ನಾನು ಹೇಳ್ದಂಗೆ ಎಕ್ಸ್ಪ್ರೆಸಿವ್ ಅಲ್ಲ ಆಗಿರೋದ್ರಿಂದ ಸ್ವಲ್ಪ ನೀವು ಈ ಪ್ರೀತಿ ಅನ್ನೋದನ್ನು ಬಿಟ್ಟು ಸ್ವಲ್ಪ ಸೀರಿಯಸ್ ನೋಟ್ ಕಡೆಗೆ ನೋಡೋದಾದರೆ ಈ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋದು ಇನ್ನೂ ತುಂಬ ಇದೆ. ಸ್ವಲ್ಪ ನೀವು ಟೈಮ್ ತಗೊಂಡು ಈ ವ್ಯಕ್ತಿನ ಮದುವೆ ಅಥವಾ ಮುಂದಿನ ಜೀವನಕ್ಕೆ ಕಂಟಿನ್ಯೂ ಮಾಡೋಕ್ಕೂ ಮುಂಚೆ ಒಂದಷ್ಟು ನಿಜಾನ ತಿಳ್ಕೊಳ್ಳೋದು ಉತ್ತಮ. ಇದು ನಿಮ್ಮ person real true deep feelings ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ರೀಡಿಂಗಿಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.